ಇವಾಗ ಸಕ್ಕರೆ ಫ್ಯಾಕ್ಟ್ರಿ ಮೇಲ್ಗಡೆಯಿಂದ ಶುರು ಮಾಡ್ತಾ ಇದ್ದೀನಿ ವಿಡಿಯೋ ಮಾಡೋಕ್ಕೆ, MOTO VLOG. I think ಇದು ಎರಡನೇ ದಿನ. ಜನಗಳು, ಜಾತ್ರೆ, ದನಗಳು ಯಾವುದೂ ಇಲ್ಲ ಹೇಳ್ಕೊಳ್ಳೋಷ್ಟು. ದಿನೇ ದಿನೇ ಹಳ್ಳಿಕಾರ್ ದನಗಳು ಕಮ್ಮಿ ಆಗ್ತಿದೆ. ಸಾಕೋರೆ ಅವರವ್ರೆ ಎಲ್ಲ ಎಜುಕೇಶನ್ ಅನ್ಕೊಂಡು ಸಿಟಿ ಬೀಳ್ತಾರೆ, ಕೆಲಸ ಅಂತ ಸಿಟಿ ಬೀಳ್ತಾರೆ, ಸಿಟಿಗೆ ಬೀಳ್ತಾರೆ ಅಂದ್ರೆ ಸಿಟಿಗೆ ಹೋಗ್ತಾರೆ ಅಂತ. ಹಳ್ಳಿಲಿ ನಮ್ಮ ಏನ್ ಹೇಳ್ತಾರೆ, ನಮ್ಮ ಸೊಗಡನ್ನ ಬೆಳೆಸೋರು ಯಾರು ಅವ್ರೆ? ಯಾರು ಇಲ್ಲ, ಅದ್ ಬೇಕಾಗೂ ಇಲ್ಲ ಅಲ್ವಾ? ಮುಂದೆ ಭವಿಷ್ಯ, ಮುಂದಿನ ದಿನಗಳಲ್ಲಿ ಹಿಂಗಾದ್ರೆ ರೈತರನ್ನು ಗೌರ್ಮೆಂಟ್ ಜಾಬ್ ತರ ಆಗೋಗುತ್ತೆ. ಏನ್ ಹೇಳಿ, ರೈತನು ಗೌರ್ಮೆಂಟ್ ಜಾಬ್, ನಾವೇ ಸಂಬಳ ಕೊಡ್ತೀವಿ, ನೀವೇ ಭತ್ತ ರಾಗಿ ಎಲ್ಲನೂ ಬೆಳೀರಿ ಅಂತ ಅಲ್ವಾ? ಆ ಥರ ಆಗ್ಬಿಡುತ್ತೆ ಕೆಲವು ವರ್ಷ. ಅಥವಾ ಜಮೀನಿಟ್ಟಿರೋನೇ ಸಾಹುಕಾರ ಕುಬೇರ ಕುಬೇರ. ಚಿಕ್ಕದ್ರಲ್ಲಿ ನಮ್ಮ ಅಪ್ಪಾಜಿ ಜೊತೆ ಬರ್ತಿದ್ದೆ, ಸೈಕಲಲ್ಲಿ ಕರ್ಕೊ ಬರ್ತಿದ್ದೆ. ಅದೊಂಥರ ಮಿಲಿಯನ್ ಮೆಮೊರೀಸ್, ಮರೆಯೋಕ್ಕಾಗಲ್ಲ. ಸ್ಕೂಲು ಇದ್ರೂ ಒಂದಿನ ರಜಾ ಹಾಕ್ಸ್ಬಿಟ್ಟು ಕರ್ಕೊ ಬರ್ತಿದ್ರು. ಒಂದು ಅಂದಾಜಿನ ಪ್ರಕಾರ 30,000ರಿಂದ 40,000 ಜೊತೆ ಹಳ್ಳಿಕಾರ್ ದನಗಳು ಸೇರ್ತವೆ ಅಂತ ಯಾವಾಗಲೂ ಇದು ಈ ಸಲ ಹೇಳಿದ್ರು. 2025 ಜನವರಿ ತಿಂಗಳಲ್ವಾ ಇದು? ಒಂದು ಅಂದಾಜಿನ ಪ್ರಕಾರ 30,000ರಿಂದ 40,000 ದನ ಸೇರ್ತವೆ ಅಂತ ಅಂದಾಜು ಹೇಳವ್ರೆ. ಅದು ಎಷ್ಟು ಸತ್ಯ ಸುಳ್ಳು ಅಂತ ನನಗೆ ಗೊತ್ತಿಲ್ಲ. ನನ್ನ ನೀವು ಗಮನಿಸಿದ್ರು ಗಮನಿಸಿರ್ಬೋದು ಬಹುಶಃ, ಪ್ರತಿ ವಿಡಿಯೋದಲ್ಲೂ ಅಂತೆ ಅಂತ ಯೂಸ್ ಮಾಡ್ತೀನಿ. ಯಾಕೆಂದ್ರೆ ನನ್ಗೆ ಯಾವುದು ಪ್ರಾಪರ್ ಆಗಿ ಗೊತ್ತಿರಲ್ವಲ್ಲ. ಕರೆಕ್ಟಾಗಿ ಗೊತ್ತಿದ್ರೆ ನಿರ್ದಿಷ್ಟವಾಗಿ ನಿಖರವಾಗಿ ಅಂತೆ ಅಂತ ಯೂಸ್ ಮಾಡಲ್ಲ. ನಾನು ಕಣ್ಣಾರೆ ನೋಡಿರ್ಬೇಕು, ಕೇಳಿರ್ಬೇಕು. ಎಲ್ಲೋ ಕೇಳಿರ್ತೀವಿ, ಎಲ್ಲೋ ಓದಿರ್ತೀವಿ, ಅದು ಸಾಕ್ಷಿ ಪುರಾವೆ ಏನೂ ಇರಲ್ಲ. ಅದರಿಂದ ನಾನು ಅಂತೆ ಅಂತಾನೆ ಯೂಸ್ ಮಾಡ್ತೀನಿ. ಕೆಲವರು ಅಂತೆ ಅಂತೆ ಅಂತ ಯೂಸ್ ಮಾಡಬೇಡ ಅಂತ ಹೇಳ್ತಾರೆ. ಅದು ನನಗೆ ಮನಸ್ಸು ಒಪ್ಪಲ್ಲ. ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ ನನಗೆ. ನನಗೂ ಚಿಕ್ಕದ್ರಿಂದ ದನ ಕರ ಹಸು ಸಾಕ್ಬೇಕು ಅಂತ ಆಸೆ, ಆದ್ರೆ ಸಾಕಕ್ಕೆ ಆಗ್ತಾ ಇಲ್ಲ. ಬಹುಶಃ ಮುಂದೆ ಆಗುತ್ತೆ ಇಲ್ವೋ ಗೊತ್ತಿಲ್ಲ. ನನ್ನ ಪ್ರಕಾರ ನನ್ನ ಪ್ರಕಾರ ಯಾವುದೋ ಒಂದು ಪ್ರಾಣಿಗಳನ್ನ ಸಾಕ್ತೀನಿ ಅಂದ್ರೆ ಎಷ್ಟು ಚೆನ್ನಾಗಿ ಸಾಕ್ಬೋದು ಅಷ್ಟು ಚೆನ್ನಾಗಿ ಸಾಕ್ಬೇಕು. ಸುಮ್ಮನೆ ನಾನು ಸಾಕ್ತೀನಿ ಅಂತ ಏನು ಸಾಕೋದಲ್ಲ, ಮನ್ಸೊಪ್ಪಲ್ಲ. ಅವು ನಮ್ಮಂಗೆ ಒಂದು ಜೀವ ಇರೋ ವಸ್ತುಗಳು, ಸಾರಿ ವಸ್ತುಗಳಲ್ಲ, ಜೀವ ಇರೋ ಪ್ರಾಣಿಗಳು ಅಲ್ವಾ? ಚುಂಚನಕಟ್ಟೆ ಬಸ್ ಸ್ಟ್ಯಾಂಡ್ ನೋಡಿ. ಚುಂಚನಕಟ್ಟೆ ತುಂಬಾ ಡೆವಲಪ್ ಆಗ್ಬೇಕಿತ್ತು, ಆಗ್ತಿದೆ. ಈಗ ರೀಸೆಂಟ್ ಆಗಿ ಆಗ್ತಿರೋದು ಡೆವಲಪ್. ಇದು ಚುಂಚನಕಟ್ಟೆ ಬಸ್ ಸ್ಟ್ಯಾಂಡೇ ಸರಿಯಾಗಿರ್ಲಿಲ್ಲ. ಇಲ್ಲೊಂದು ನಾಯಿ ಇದೆ, ಸೀಳ್ ನಾಯಿ. ಸೀಳ್ ನಾಯಿ ಅಲ್ಲ, ಏನೋ ಹೇಳ್ತಾರೆ, ನಮ್ಮ ದೇಸಿ ನಾಯಿ ಅಲ್ಲ, ನಮ್ಮ ದೇಸಿ ನಾಯಿ ಅಲ್ಲ ಅದು. ಯಾಕೆ ಅಂದ್ರೆ ಸೀಳ್ನಾಯಿ ಅಂದ್ರೆ ಮುಖ ಒಂದ್ ರೀತಿಲಿ ಇರುತ್ತೆ ಚೂಪಾಗಿ. ಇದು ಬಾಡಿ ಸ್ಟ್ರಕ್ಚರು ಸೀಳ್ನಾಯಿ ತರ ಇದೆ, ಆದ್ರೆ ಮುಖದ ಶೇಪು ಆ ತರ ಏನಿಲ್ಲ. ಒಂದು ಜಾತ್ರೆಯಿಂದ ಎಷ್ಟು ಜನಕ್ಕೆ ಅನುಕೂಲ ಆಗುತ್ತೆ ಗೊತ್ತಾ? ಉದ್ಯೋಗ ಅವಕಾಶಗಳು ಸಿಗುತ್ತೆ. ಹೇಗೆ ಉದ್ಯೋಗ ಅವಕಾಶಗಳು ಸಿಗುತ್ತೆ ಅಂತ ಕೇಳ್ಬೋದು. ಒಬ್ರು ಐಸ್ ಕ್ರೀಮ್ ಮಾರೋರು ಇರ್ಬೋದು, ಹಾಲು ಮಾರೋರು ಇರ್ಬೋದು, ಟೀ ಮಾರೋರು ಇರ್ಬೋದು, ಹೋಟೆಲ್ಲು, ತುಂಬಾ ಜನಕ್ಕೆ, ನೂರಾರು ಜನ, ಸಾವಿರಾರು ಜನಕ್ಕೆ ಉದ್ಯೋಗ ಅವಕಾಶಗಳು ಸಿಗುತ್ತೆ. ಉದ್ಯೋಗ ಅಂತ ಒಟ್ಟಿನಲ್ಲಿ ಅವರ ಒಂದು ದಿನನಿತ್ಯದ ಖರ್ಚುಗಳಿಗೆ ತುಂಬಾ ಜನಕ್ಕೆ ಆಗುತ್ತೆ. ನೋಡಿ, ಟ್ಯಾಟು ಹಾಕೋರು ಇರ್ಬೋದು, ಟ್ಯಾಟು ಹಚ್ಚೆ. ಆದ್ರೆ ನಾನು ದಯವಿಟ್ಟು ನಾನು ಹೇಳೋದು ಒಂದು, ಹಚ್ಚೆ ದಯವಿಟ್ಟು ಯಾರು ಹಾಕ್ಸ್ಕೊಳಕ್ ಹೋಗ್ಬೇಡಿ. ಅದು ಈ Cristiano Ronaldo world costliest man ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕಾಸ್ಟ್ಲಿಯೆಸ್ಟ್ ಮ್ಯಾನ್ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಅವರು ಬ್ಲಡ್ ನ ಡೊನೇಟ್ ಮಾಡ್ತಾರಂತೆ. ಅದು ಕ್ಯಾನ್ಸರ್, ಈ ಟ್ಯಾಟು ಹಾಕ್ಸ್ಕೊಂಡ್ರೆ ಕ್ಯಾನ್ಸರ್ ಅಥವಾ ಏಡ್ಸ್ ನಂತಹ ಕೆಟ್ಟ ಕಾಯಿಲೆಗಳು ಬರುತ್ತೆ. ಅದರಿಂದ ಅಂತೆ ಮಹಾನ್ ವ್ಯಕ್ತಿ, ಮಹಾನ್ ವ್ಯಕ್ತಿ ಅಂತ ಹೇಳ್ತೀವಿ ಅವ್ರನ್ನ. ಏಕೆ ಅಂದ್ರೆ ಸಾವಿರಾರು ಜನ, ಲಕ್ಷಾಂತರ ಜನಕ್ಕೆ ತುಂಬಾ ಉಪಯೋಗ ಮಾಡ್ತಾವ್ರಂತೆ. ಅಂತೇವ್ರೆ ಆ ತರ ಇದ್ಮೇಲೆ ನಾವು ನೀವು ಎಲ್ಲ ಲೆಕ್ಕ ಹೇಳಿ. ಅಂದ್ರೆ ಟ್ಯಾಟು ಹಾಕ್ಸ್ಕೊಳ್ಳೋದು ಅದು ಅವ್ರ ವೈಯಕ್ತಿಕ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಚಿಕ್ಕ ಮಕ್ಳುಗಳೆಲ್ಲ ನಾನು ಹಾಕ್ಸ್ಕೊತೀನಿ, ನಾನು ಹಾಕ್ಸ್ಕೊತೀನಿ ಅಂತ ಹೇಳ್ತಾರೆ. ಅದರಿಂದ ದೊಡ್ಡವರು ಕೂಡ ಹಾಕ್ಸ್ಬಿಡ್ತಾರೆ ಟ್ಯಾಟೋನ, ಹಚ್ಚೆನ. ಆಮೇಲೆ ಬುದ್ಧಿ ಬಂದ್ಮೇಲೆ ಯಾಕಾದ್ರೂ ಹಾಕ್ಸ್ಕೊಂಡು ಅಂತ ಕೊರಗ್ತಾರೆ. ಈಗ ನನ್ನ ಫ್ರೆಂಡ್ ಒಬ್ರು ಹಂಗೇನೆ, ಅವರು ಏನೋ ಒಂದು ಚಿಕ್ಕ ಜೋಶಲ್ಲಿ ಅಚ್ಚೆ ಇಸ್ಕೊಬಿಟ್ಟವ್ರೆ. ಆದ್ರೆ ಇವಾಗ ಅವರು ಪೊಲೀಸ್ ಜಾಬ್ ಮಾಡ್ಬೇಕು, ಪೊಲೀಸ್ ಜಾಬ್ ಮಾಡ್ಬೇಕು ಅಂತ ಆಸೆ ಅಲ್ಲ. ಅದು ಚಿಕ್ಕದಾಗಿ ಹಾಕ್ಸ್ಕೊಂಡವ್ರೆ ಪೊಲೀಸ್ಗೆ ಸಮಸ್ಯೆ ಆಗಲ್ಲ ಅಚ್ಚೆ. ಆದ್ರೂ ಯಾಕಾದ್ರೂ ಹಾಕ್ಸ್ಕೊಂಡು, ಯಾಕಾದ್ರೂ ಹಾಕ್ಸ್ಕೊಂಡು ಅಂತ ಕೊರಗ್ತಾ ಇರ್ತಾರೆ. ಅದರಿಂದ ಚಿಕ್ಕ ಏಜಲ್ಲಿ ನಾವ್ ಏನೋ ಒಂದ್ ಮಾಡ್ಬಿಡ್ತೀವಿ, ಆದ್ರೆ ಅದು ದೊಡ್ಡ ಏಜಲ್ಲಿ ಪರಿಣಾಮ ಬೀಳುತ್ತೆ.
ಅಲ್ಲ, ನನ್ನ ವೈಯಕ್ತಿಕವಾಗಿ ಹೇಳ್ದೆ ಅಷ್ಟೇ. ದನಗಳು ಹೇಳ್ಕೊಳ್ಳೋಷ್ಟೇನಿಲ್ಲ. ಯಾಕೆಂದ್ರೆ ನಾನು ಚಿಕ್ಕದ್ರಲ್ಲಿ ಬರ್ತಿದ್ನಲ್ಲ, ತುಂಬಾ ಇರ್ತಿದ್ದವು. ಆದ್ರೂ ತುಂಬಾ ಇವು ಇನ್ನೂ ಬರುತ್ತೆ, ಬರೋ ದನಗಳಿದೆ, ಹಸುಗಳಿದೆ, ಕರುಗಳಿದೆ, ಒಟ್ಟಾರೆ ಹಳ್ಳಿಕಾರು. ಆದ್ರೆ ದಿನೇ ದಿನೇ ಕಮ್ಮಿ ಆಗ್ತಿದೆ, ಬೇಸರದ ಸಂಗತಿ ಅಂದ್ರೆ. ಆಮೇಲೆ ಇನ್ನೊಂದೇನು ಅಂದ್ರೆ ಟ್ರಾಫಿಕ್. ನಾವು ಈ ಟ್ರಾಫಿಕ್ಗೆ ಏನೋ ಆಗ್ಬಿಟ್ಟೈತೆ, ಏನೋ ಆಗ್ಬಿಟ್ಟೈತೆ ಅಂತ ಅನ್ಕೊಳ್ತೀವಿ ನಾವು. ಟ್ರಾಫಿಕ್ ಬಟ್ ಸಿಟಿಗಳಲ್ಲಿ, ಬೆಂಗಳೂರುಗಳಲ್ಲಿ ಅಂತ ದೊಡ್ಡ ನಗರಗಳಲ್ಲಿ ನಾವು ನೋಡಿಲ್ಲ. ಸಿಕ್ಕಾಪಟ್ಟೆ ಗಂಟೆಗಟ್ಟಲೆ ಆಗೋಗುತ್ತೆ ಅಲ್ವಾ? ಈಗ ಎಲ್ಲರೂ ಬರ್ತಿದ್ದಾರೆ ಊರಿಂದ, ಅವರ ಹಳ್ಳಿಯಿಂದ, ಅವ್ರ ಮನೆಯಿಂದ ರೈತರುಗಳು. ಯಾವುದು ಹೋಗ್ತಿಲ್ಲ, ಎಲ್ಲ ಬರ್ತಿದೆ. ಆಮೇಲೆ ಇನ್ನೊಂದೇನು ಅಂದ್ರೆ, ನಾಳೆ ಅಥವಾ ನಾಡಿದ್ದು ತಿರ್ಗಾ ಮೈಕ್ ಇಟ್ಕೊ ಬರ್ತೀನಿ, ಎಲ್ಲಾ ರೈತರುಗಳನ್ನ ಮಾತಾಡ್ಸ್ತೀನಿ. ಅವರ ಆಗು ಹೋಗುಗಳು, ದನದಲ್ಲಿ ಲಾಭಗಳು ಮಾಡ್ತಾರೋ ನಷ್ಟಗಳು ಮಾಡ್ತಾರೋ. ಜಮೀನಲ್ಲಿ ಉಳುಮೆ ಮಾಡಕ್ಕೆಲ್ಲ ಮೇನ್ ಇದೆ ತಾನೇ ಬೇಕಾಗಿರೋದು. ಹಾ, ಕೊನೆಗೂ MOTO VLOG video ಮುಗೀತು. ವಿಡಿಯೋ ಮುಗಿಸೋದ್ ಸಮಯ ಬಂದೇ ಬಿಡ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಈ ಚುಂಚನಕಟ್ಟೆ ಜಾತ್ರೆಲೇ ವಿಡಿಯೋ ಮಾಡ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಬಾಯ್.